Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಸಂಭ್ರಮಿಸಿದ ಕಾರ್ಮಿಕರು. ಭಿಕ್ಷೆ ಬೇಡಿದರೆ ಮಾತ್ರ ಅಗೌರವ, ಕೆಲಸ ಮಾಡಿದರಲ್ಲ. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಬೇಳೂರು. ಎಡಜಿಗಳೆಮನೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕ ಸತ್ಯನಾರಾಯಣಗೆ ಅಭಿನಂದನೆ, ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರು, ಮಕ್ಕಳಿಗೆ ಪ್ರಶಸ್ತಿ ವಿತರಣೆ, ಕ್ರೀಡಾ ಪ್ರತಿಭಾ ವಿಜೇತರು. ಈ ದೇಶದಲ್ಲಿ ಯಾವುದೇ ರೀತಿಯ ಉದ್ಯೋಗ ಮಾಡಿದರೂ ಅದಕ್ಕೆ ಗೌರವ ಇದ್ದೇ ಇದೆ. ಕೆಲಸದಲ್ಲಿ ಕೀಳು ಮೇಲು ಎನ್ನುವ ತಾರತಮ್ಯವಿಲ್ಲ. ಹಾಗಾಗಿ ಪೌರ ಕಾರ್ಮಿಕರ ಕೆಲಸವು ಅತ್ಯಂತ ಗೌರವಿಸಲ್ಪಡುವ ಕಾರ್ಯ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ನಗರಸಭೆಯ ರಂಗಮಂದಿರದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಏರ್ಪಡಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪೌರ ಕಾರ್ಮಿಕರ ಮಕ್ಕಳ ಪ್ರತಿಭೆಗೆ ಪುರಸ್ಕರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಕೆಲಸ ಮಾಡುವ ಶಕ್ತಿ ಇದ್ದರೂ ಭಿಕ್ಷೆ ಬೇಡುವುದನ್ನು ಮಾತ್ರ ಅಗೌರವದಿಂದ ನೋಡಲಾಗುತ್ತದೆ ಹೊರತು ಪ್ರಾಮಾಣಿಕವಾಗಿ ದುಡಿಮೆ ಮಾಡುವ ವ್ಯಕ್ತಿಯ ಕೆಲಸ ಯಾವುದು ಎನ್ನುವ ಪ್ರಶ್ನೆಗಿಂತ ಆತನ ದುಡಿಮೆಗೆ ಗೌರವ ಸದಾ ನೀಡಲಾಗುತ್ತದೆ ಎಂದ ಅವರು, ಈಗಲೂ ಪೌರ ಕಾರ್ಮಿಕರು ತಮ್ಮ ಕೆಲಸದ ಕುರಿತು ಕೀಳಿರಿಮೆ ಹೊಂದದೆ ತಮ್ಮ ಕುಟುಂಬ ಮತ್ತು ಮಕ್ಕಳ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಜೀವನ ನಡೆಸಬೇಕು ಎಂದು ಹೇಳಿದರು.
ನಗರವನ್ನು ಅತ್ಯಂತ ಸ್ವಚ್ಛ ಮಾಡೋ ಮೂಲಕ, ಇಡೀ ನಗರವನ್ನು ಸ್ವಚ್ಛಗೊಳಿಸುವ ಮೂಲಕ ತಮ್ಮ ಈ ನಗರದ ಸೌಂದರ್ಯವನ್ನೇ ಹೆಚ್ಚಿಸುವಂಥ ವ್ಯಕ್ತಿಗಳಾಗಿದ್ದೀರಿ. ಪೌರ ಕಾರ್ಮಿಕರು ಅಂದ್ಕೊಂಡ್ರೆ ಯಾರು ನಿಮ್ಮನ್ನು ಪೌರ ಕಾರ್ಮಿಕರು ಸಾಮಾನ್ಯವಾಗಿ ಕ್ಲೀನ್ ಮಾಡೋರು ಇದರಲ್ಲಿರುವಂಥ ಅಂತ ಮಾತು ಯಾರೂ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ತಾಲ್ ಈ ದೇಶದಲ್ಲಿ ಯಾರ್ಯಾರು ಯಾವ ಹುದ್ದೆ ಮಾಡಿದರೂ ಅದಕ್ಕೆ ಗೌರವವನ್ನು ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನಿಮಗೂ ಸಮಾನತೆ ಗೌರವನ ನಾವು ಕೊಡ್ತಾ ಇದ್ದೀವಿ ಅಂತಂತ ಹೇಳಿದರೆ ನಿಮಗೂ ಸಮಾನತೆ ಇದೆ. ಭಿಕ್ಷೆ ಬೇಡ ಒಂದು ಬಿಟ್ಟು ಗೌರವ ಎಲ್ಲ ಬಿಟ್ಟರೆ ಎಲ್ಲ ಕೆಲಸದಲ್ಲಿ ಮಾಡಿದವರಿಗೂ ಅವ್ರಿಗೆ ಗೌರವ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಇವತ್ತು ನೀವು ಪೌರ ಕಾರ್ಮಿಕರಾಗಿದ್ದೀರಿ, ಅತ್ಯಂತ ನಿಮ್ಮ ಕೆಲಸ.
ನಗರಸಭಾ ಆಯುಕ್ತ ಎಚ್ ಕೆ ನಾಗಪ್ಪ ಅವರು ಮಾತನಾಡಿ, ನಮ್ಮ ಕೆಲಸಕ್ಕಿಂತ ಕ್ಲಿಷ್ಟದ ಕಷ್ಟದ ಕೆಲಸವನ್ನು ಮಾಡುವವರಿದ್ದಾರೆ. ಹಾಗಾಗಿ ನಮ್ಮ ಕರ್ತವ್ಯ ಶ್ರದ್ಧೆಯತ್ತ ಮಾತ್ರ ಗಮನಹರಿಸಬೇಕೇ ಹೊರತು ಚರ್ಚೆಯ ವಸ್ತುವಾಗಿಸಬಾರದು ಎಂದು ಹೇಳಿದರು. ಉಪ ವಿಭಾಗಾಧಿಕಾರಿ ಆರ್ ಯತೀಶ್, ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ಪೌರ ನೌಕರರ ಸಂಘದ ಅಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷ ಹರೀಶ್, ನಗರಸಭೆಯ ಮಾಜಿ ಅಧ್ಯಕ್ಷರಾದ ಮಧುರಾ ಶಿವಾನಂದ್, ಲಲಿತಮ್ಮ, ಸದಸ್ಯ ಗಣಪತಿ ಮಂಡಗಳಲ್ಲಿ, ಪರಿಸರ ಅಭಿಯಂತರ ಮದನ್ ಮತ್ತಿತರರು ಹಾಜರಿದ್ದರು. ಇದೇ ವೇಳೆ ಪೌರ ಕಾರ್ಮಿಕರಿಗೆ ಕೊಡುಗೆ ನೀಡಲಾಯಿತು.
ನಿಮ್ಮ ಕರ್ತವ್ಯಗಳನ್ನು ಚೆನ್ನಾಗಿ ಮಾಡಬೇಕು. ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ನೋಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಲಕ್ಷಗಟ್ಟಲೆ ಸಂಬಳ ತಗೊಳ್ತಕ್ಕಂಥ ಡಾಕ್ಟರ್ಸ್ ಇರ್ತಾರೆ, ಲಕ್ಷಗಟ್ಟಲೆ ಸಂಬಳ ತಗೊಳ್ತಾ ನರ್ಸರಿ ನರ್ಸ್ ನರ್ಸ್ಗಳಿರ್ತಾರೆ. ಅವ್ರ ಕಾರ್ಯ ನೋಡಬೇಕಂದ್ರೆ ನೀವು ತುಂಬ ಸೀಕ್ರೆಟಾಗಿ ನೋಡಬೇಕು. ಒಂದು ಕೈ ಗ್ಲೌಸ್ ಹಾಕ್ಕೊಂಡು ವಯೋವೃದ್ಧರನ್ನ ಎಷ್ಟು ಸ್ವಚ್ಛ ಮಾಡ್ತಾರೆ ಅಂದರೆ ಅವರು, ನಾವು ಮಕ್ಕಳಾಗಿ, ಹೆಂಡತಿಯಾಗಿ, ಗಂಡಾಗಿ ನಾವು ಯಾರೂ ಮಾಡಲ್ಲ.
ನಾವು ಮಾಡೋ ಕಾರ್ಯನೇ ತುಂಬ ದೊಡ್ಡದು ಅಂತ ತಿಳ್ಕೊಳ್ಳೋದಲ್ಲ. ಒಂದು ಸತ್ಪ್ರಾಣಿನ ಒಂದು ಪ್ಲಾಸ್ಟಿಕ್ಕಲ್ಲೋ ಚಾಪೆಯಲ್ಲಿ ಹಾಕಿ ಮುಚ್ಚಿಬಿಡ್ಬೋದು ನೀವು. ಜೀವಂತ ಇರೋ ಒಬ್ಬ ಹಿರಿಯ ವಯೋವೃದ್ಧನ ಅಥವಾ ರೋಗಿನ ಸರ್ಕಾರಿ ಆಸ್ಪತ್ರೆ ಅಥವಾ ಖಾಸಗಿ ಆಸ್ಪತ್ರೆ ಇರ್ಬೋದು, ಅವ್ರಿಗೆ ಎಷ್ಟು ಕ್ಲೀನಾಗಿ ಟ್ರೀಟ್ ಮಾಡ್ತಾರಂದರೆ, ಒಂದು ಅವರು ಒಂದು ಎರಡು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಡೈಪರಲ್ಲಿ ಅವ್ರನ್ನ ಒರೆಸ್ಬೇಕಾದ್ರೆ ನೋವಾಯ್ತಾ ಅಂತ ಕೇಳ್ತಾರೆ. ನಾನು ಕಣ್ಣಾರೆ ಕಂಡಿದ್ದೀನಿ, ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಪ್ರಶಸ್ತಿಗಾಗಿ ಕೆಲಸ ಮಾಡದೆ ಕರ್ತವ್ಯ ಬದ್ಧತೆ ಹಾಗೂ ಶ್ರದ್ಧೆ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದರೆ ಪ್ರಶಸ್ತಿಗಳು ತಾವೇ ಹುಡುಕಿ ಬರುತ್ತದೆ ಎಂದು ಎಡಜಿಗಳೆಮನೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಾಗವೇಣಿ ಪ್ರವೀಣ್ ಹೇಳಿದರು. ಉತ್ತಮ ಶಿಕ್ಷಕ, ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರಾದ ಎಡಜಿಗಳೆಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಸತ್ಯನಾರಾಯಣ ಸಿರುವಂತೆ ಅವರಿಗೆ ಶಾಲಾ ಸಮಿತಿಯಿಂದ ಸೋಮವಾರ ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಅಭಿನಂದಿಸಿ ಅವರು ಮಾತನಾಡಿದರು. ಸತ್ಯನಾರಾಯಣ ಸಿರುವಂತೆ ಅವರದು ಬಹುಮುಖ ಪ್ರತಿಭೆ, ಹತ್ತು ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಅವರ ಕರ್ತವ್ಯ ಮಾಡಿದ ಎಲ್ಲ ಶಾಲೆಗಳಲ್ಲಿಯೂ ಮಕ್ಕಳು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ದಾರೆ. ಹೀಗೆ ಕಾಳಜಿಯಿಂದ ಸಲ್ಲಿಸಿದ ಅವರ ಪರಿಶ್ರಮ ಸೇವೆಗೆ ಪ್ರಶಸ್ತಿ ಬಂದಿರುವುದು ನಮಗೆ ಹೆಮ್ಮೆ ತಂದಿದೆ ಎಂದು ಬಿಆರ್ಸಿಯ ಸಂಪನ್ಮೂಲ ವ್ಯಕ್ತಿಗಳಾಗಿರುವ ನಂದೀಶ್ ಮತ್ತು ಮಲ್ಲಿಕಾರ್ಜುನ್ ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್ ದೊಂಬೆ ಅವರು ಮಾತನಾಡಿ, ಸತ್ಯನಾರಾಯಣ ಅವರಿಗೆ ಜಿಲ್ಲಾ ಪ್ರಶಸ್ತಿ ಬರುವ ಮೂಲಕ ನಮ್ಮ ಶಾಲೆಗೆ ಒಳ್ಳೆಯ ಹೆಸರು ತಂದ ಕೀರ್ತಿ ಅವರಿಗೆ ಸಂದಿದೆ ಎಂದು ಹೇಳಿದರು. ಇಕ್ಕೇರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ರಜನೀಶ್, ಪರಮಾತ್ಮ ಎಚ್ ಕೆ, ಶಾಂತಲಾ, ಮಧು, ತಿಮ್ಮಣ್ಣ ಭಟ್, ಶ್ರೀಧರ್ ಮೂರ್ತಿ ಬಾಳೆಹಳ್ಳಿ, ನಿರ್ಮಲಾ ವೇದಿಕೆಯಲ್ಲಿದ್ದರು. ಇದೇ ಸಂದರ್ಭದಲ್ಲಿ ಕಳೆದ ವರ್ಷ ಏಳನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಸ್ಫೂರ್ತಿ ಮಂಕಳಲೆ ಅವರಿಗೆ ನಗದು ಪುರಸ್ಕಾರ ನೀಡಲಾಯಿತು. ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ವೀರಾಗ್ರಣಿ ಪ್ರಶಸ್ತಿ ಪಡೆದ ಕುಮಾರಿ ಪಂಚಮಿ ಅವರನ್ನು ಗೌರವಿಸಲಾಯಿತು. ಶಿಕ್ಷಕರಾದ ಶೈಲಾ ಭಟ್, ಸೀಮಾ ಹೆಗಡೆ, ಗೌರಮ್ಮ, ಶ್ರುತಿ ಮತ್ತು ಎಸ್ಡಿಎಂಸಿಯ ಸದಸ್ಯರು ಮತ್ತು ಪೋಷಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಮಸ್ಕಾರ.